ಅಯ್ಯೋ ತಗಡೆ, ಯಾಕೆ ಬಂದು ಬಂದು ನಮ್ಮ ಕೈಯಲ್ಲಿ ಗುಮ್ಮಿಸ್ಕೋತೀಯ? ಇದರಿಂದಲೇ ಈ ಜಲಶಕ್ತಿಯನ್ನ ತೋರಿಸಲೇಬೇಕಾದ ಅನಿವಾರ್ಯತೆ ಬಂದ್ಬಿಟ್ಟಿದೆ. ಮೊದಲೇ ಈಗ ಪಾಕಿಸ್ತಾನ ಬರ್ಬಾದಾಗೋಗಿದೆ. ಪಾಕಿಸ್ತಾನಕ್ಕೆ ಹರಿಯುವ ನೀರನ್ನ ನಿಯಂತ್ರಿಸೋದಕ್ಕೆ ಮುಂದಾಗಿದ್ದಾರೆ ನಮ್ಮ ಮೋದಿ. ಸುಮಾರು ಮೂವತ್ತು ಪರ್ಸೆಂಟ್ ಜನರ ಜೀವನ ಇದರಲ್ಲೇ ನಡೆಯುವುದು. ಪಾಕಿಸ್ತಾನದ ಜುಟ್ಟು ಹಿಂಗೆ ನಮ್ಮ ಕೈಯಲ್ಲಿ ಇದ್ರೂ ಕೂಡ ಅದು ಆಡ್ತಾ ಇರೋ ಆಟಗಳಿದೆಯಲ್ಲ, ಏನ್ ಕಮ್ಮಿ ಇಲ್ಲ. ಬೇರೆ ಮಾರ್ಗಗಳ ಮೂಲಕ ಪಾಕಿಸ್ತಾನವನ್ನ ಬಗ್ಗು ಬಡಿಬೇಕು ಅಂತ ಮುಂದಾಗಿದೆ. ಪಾಕಿಸ್ತಾನದಿಂದ ಯಾರು ಬಿಸ್ನೆಸ್ಗೆ ಅಂತ ಭಾರತಕ್ಕೆ ಬರೋಂಗೇ ಇಲ್ಲ. ನಮ್ಮ ಗಡಿ ಒಳಗೆ ಇರುವಂತ ಅಂಡೆ ಪಿರ್ಗಿಗಳನ್ನ ಏನ್ ಮಾಡೋದೀಗ?